ಯಾವ ಮತ್ತೆ ಇವು
ಇವು ಮೂರು ಕಾರ್ಯ ಮಾಡೇ ಕಡೆಯಕ್ಕೆ ಬಂದ ನಾವು.
ಇವು ಮೂರು ಮಗಳಿಗೆ ಮಾಡ್ಕೊಂಡು ಆಗ್ಯಾನತ್ತಿರೋ ಏನಿಲ್ಲತ್ತಿರೋ?
ನಾ ಆಯ್ತು, ನಾನೇ ಹೇಳ್ತೀನಿ, ಬರೋಬರಿ.
ಕೊಡು ಕೊಡು.
ಇಲ್ಲ, ಅವ್ರು ಹೇಳೋದು ಬರೋಬರಿ ಅದ, ತಪ್ಪು ಅನ್ನೋದಿಲ್ಲ. ಖರೆ ಕಂಡವ್ರು ಯಾರು ಇದನ್ನ? ಕಂಡವ್ರು ಯಾರು ಇದನ್ನ?
ನಮ್ದ ಆಯ್ತು
ಲೌಕಿಕ ನಾ ಲೌಕಿಕ ಅಂದಿನಿ, ಕಂಡವ್ರು ಯಾರು ಇದನ್ನ?
ಏ
ಹಾ, ಕಂಡವ್ರು ಯಾರು? ಕಂಡವ್ರು ಯಾರದ್ರಿ? ಹ್ಞೂ ಅನ್ನೋದು ಬೇಡ, ಕಂಡವ್ರು ಅದ್ರಿ ಯಾರ್ರಿ?
ನಮ್ದು ಆಯ್ತು, ಸುಮ್ ಕೊಡ್ರಿ, ನಾವು ಮಾತಾಡ್ತೇವೆ. ಆಯ್ತಿಲ್ಲ? ನೀ Amogi ಬೀರ್ದೇವ್ರದು ಮಾಳಿಂಗ್ರ ಹಾಡ್ದಿ, ನೀ ನೋಡಿ ಬಂದಿ ಏನ್ ಇಲ್ಲಿ ತನಕ ಹೇಳ.
ಯಾವ ಎಲ್ಲಿ
ನೀ ಕಂಡು ಬಂದಿ, ನೀ ನೋಡಿ ಬಂದು ಹಾಡ್ದೆ, ಹಂಗ ಹಾಡ್ದಿ.
ನೋಡ್ರಿ, ನಾ ಮೊದಲು ಕೇಳಿದ್ದೀನಿ ನಿಮ್ಗ, ಮೊದಲು ಕೇಳೋಣ ನಾ ನಿಮ್ಗ ಮೊದಲು ನಾ
ಹೇಳಿ ಕಂಡಿದ್ದೇನು?
ನೀ ನೋಡಿ ನೀ ಮುದ್ದೆ ಮಾಡಕ
ಕೇಳಿ, ನೀವು ಇದೇ ಮಾತು ಮೊದಲು ಕೇಳ್ಬೇಕಾಗಿತ್ತು ನಾ ಹೇಳ್ತಿದ್ದ. ಹಾ, ಇದೇ ಮಾತು ನೀವು ಮೊದಲು ಕೇಳ್ಬೇಕಾಗಿತ್ರಿ.
ಅಲ್ಲ, ನೀ ನೋಡಿ ಬಂದು ಹಾಡ್ದೆ, ನೋಡ್ಲಾರ್ದೆ ಹಾಡ್ದೆ.
ಈ ಮಾತು ನೀವು ಮೊದಲು ಕೇಳ್ಬೇಕಾಗಿತ್ತು ನನಗ. ಹಾ, ಅಪ್ಪಾಜಿಯವರು ಯಾಕೋ ಒಂದ್ ಸ್ವಲ್ಪ ಇಂಜಿನ್ ಹೀಟ್ ಮಾಡ್ಕೊಂಡಾರ ಅವರು.
ಅಪ್ಪಾಜಿ ಯಾಕೆ ಇಂಜಿನ್ ಹೀಟ್ ಆಗ್ಯದಪ್ಪ?
ಅವ್ರ ಹತ್ರ ಯಾನೋ ತಮ್ಮ,
ಏ ತಮ್ಮ,
ನಿನಗೇನು ಶಾಸ್ತ್ರದ ಸನಿಯರಿ ಹೈದಿ ಇಲ್ಲ,
ಹಾ
ಸಿದ್ಧಾಂತ ಏನ್ ನಿನಗ ಗೊತ್ತಿತ್ತಂದ್ರ ಮಾತಾಡು, ಗೊತ್ತಿರ್ಲಿಕ್ಕಂದ್ರ ಬಿಡು.
ಹೌದು, ಹಾ
ಯಾನೋ ಯಾನೇನಾರು ಹೇಳಕತ್ತಿದಿ,
ಏನ ಏನ್ ಹೇಳ್ತೀವ?
ಏನ್ ಮಾತಾಡ್ಲಕತ್ತಿದೀನಿ?
ಹಾ
ಇದು ಜಾಗ ಎಂತದು?
ಹ್ಮ್ ಆ ಕಡೆ
ಒಂದ್ ಸ್ವಲ್ಪ ಶಾಂತ ಕಕ್ಕ, ಒಂದೈದು ಮಿನಿಟ್.
ಕಪ್ಪರಿಪ್ಪ ಅಂದ್ಬಿಟ್ಟು
ಅವ್ರು ಏನಂತಾರ,
ಏನತ್ತರಿಪ್ಪ?
ಒಮ್ಮೆ ಅರ್ಕೇರ್ ಗುಡ್ಡಕ್ಕೆ ಊಟಕ್ಕೆ ಬಂದಿದ್ದಕ್ಕೆ ಕೇಳ್ತಿ, ಒಮ್ಮೆ ಭೇಟಿ ಆತ್ ನಿಮ್ಗೆ ಸುಧಾರಿಸಲಾಗ್ಯದಪ್ಪ ಅದು.
ಹ್ಮ್ ಹೇಳಕ್ ಬರ್ಲಾಗ್ಯದ ಪಪ್ಪ.
ನಾ ಏನು ಕೇಳಿನಿ ನಿಮ್ಗೆ ಹೊಟ್ಟೆ ಸುಧಾರಿಸ್ಲಿಕ್ಕೆ ಆಗಲ್ಲಾಗ್ಯದ, ಇದು ಎಲ್ಲ ಒಟ್ಟಾಟಿ ಇಡ್ರಿ.
ಹಾ ಹೇಳ್ರಿ ಏನಂತ?
ಅವ್ರಂದ್ರು ಶಾಸ್ತ್ರದ ಸನೆ ಹೈದಿ ಏನಿಲ್ಲ ನನ್ನ ಕರೆ. ನಾ ಹೆಮ್ಮೆದಿಂದ ಹೇಳ್ಕೊತಿದ್ದೆ, ಜಗತ್ತಿನೊಳಗ
ಹೌದು, ಹಾ
ಲಮಾನಹಟ್ಟಿ ತುಕಾರಾಮ ಮಹಾರಾಜರು, ಸೋನ್ಯಾಳ ಗೌಡ್ರು, ಸಂಗೊಳಗಿ ಮುತ್ಯವರು, ನಿಡೋಣಿ ಕುಲಕರ್ಣಿ ಅವರು, ಇಂಗಳೇಶ್ವರ ಶಿರಸಪ್ಪ ಕಕ್ಕ, ಬಿಜ್ಜರಿಗೆ ಸ್ವಾಮಿಲಿಂಗ ಮುತ್ತೆ, ಇವು ಡೊಳ್ಳಿನ ಪದ ಹಾಡ್ಲಿಕ್ಕೆ ಕಳಸ.
ಹೌದು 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 ಹೌದು
ಯಾಕ್ರಿ? ದೊಡ್ಡ ಹೆಂಟುಗಳು ಇವು. ಬೇಕಾದಂತ ಶಾಣೆ ಅದಾನಂದ್ರು ಎಡವುತ್ತಾರ.
ಹೌದು ಹೌದು.
ನಾ ಅಪ್ಪಾಜಿಯವ್ರಂದ್ರವರು
ಏನತ್ತ?
ಶಾಸ್ತ್ರದ ನಿನಗೇನು ಶನಿಯರ ಹೈದಿ ಏನಿಲ್ಲ, ಇಲ್ಲ ನನಗೆ ಗೊತ್ತಿಲ್ಲ ಸತ್ಯದ ಮತ್ತು ಶಾಸ್ತ್ರ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಸುಮ್ಮ ದೈವ ವಿಚಾರ ಮಾಡ್ರಿ ನೀವು.
ಹಾ
ತುಂಬಿದ ಕೊಳ ಎಂದರೆ ತುಳುತ್ತದನ್ರಿ?
ಗುರುಕಾಲ
ಇವರು ಶಾಸ್ತ್ರ ಗೊತ್ತಿದ್ದವರು, ಆಧ್ಯಾತ್ಮ ಬಲ್ಲವರು, ಜ್ಞಾನ ಇದ್ದವರು.
ತಿಳಿದವರು.
ಎಕ್ಕೋಚಿತ್ತ ನಿನ್ನೆ ಮೊನ್ನೆ ಹಾಡಕತ್ತ ಒಂದು ಹುಡುಗರ ಮ್ಯಾಗ ನೀವು ಸಿಟ್ಟಿಗೆ ಇರ್ತೀರಂದ್ರೆ ನಿಮಗೆ ಆ ಜ್ಞಾನ ಆಗ್ಯದ, ನಿಮಗೆ ಆ ಶಾಸ್ತ್ರ ಗೊತ್ತದ?
ಹೌದು
ಅಲ್ಲ, ನಿನಗೇನು ಒಂದು ಸಣ್ಣ ಹುಡುಗ ಅಂದ ಮಾತು ನೋಡ್ರಿ. ಜ್ಞಾನ ಬುದ್ಧಿ ಮತ್ತು ಶಾಸ್ತ್ರ ಗೊತ್ತಿದ್ದವನಿಗೆ ಸಿಟ್ಟೇ ಗೊತ್ತಿಲ್ಲ, ಅವನಿಗೆ ಸಿಟ್ಟು ಬರೋದೇ ಇಲ್ಲ.
ಹೌದು. ಹಾ
ಏನ ಟಿಂಗಲ್ ಮಾತಾಡಲ್ಲಪ್ಪ, ಮತ್ತೆ ಟಿಂಗಲ್ ಅಪ್ಪಾಜಿಯವರ ದೊಡ್ಡವರದೇವ್ರಿ, ನೀವು ಟಿಂಗಲ್ ಮಾತಾಡಿದ್ರು ನಾ ಸಣ್ಣವನೇ ಅತ್ತಾರ.
ಹೌದು.
ಮೊದಲ ಒಂದು ಮಾತು ಹೇಳ್ತೀನಿ ನಿಮ್ಗೆ ಸಬದಾಗ, ಕರೆ ನೀವು ನನ್ನ ಸೊಕ್ಕತ್ತರ ತಿಳ್ಕೊರಿ, ಏನಾರ ತಿಳ್ಕೊರಿ. ಈಗ ಹಿಂಗದ ಉತ್ತಮ, ಮುಂದೆ ಹೆಂಗ, ಈಗ ಹೆಂಗದ ಮುಂದನು ಹಂಗೇರಿ ನಂದು.
ಹಾ ಏಕ ಮಾರದು ಟುಕಡ ಕುಚ್ ಕುಚ್ ಆವಾಜ್ ನೈ.
ಅಪ್ಪನ ಸವಾಲ್ ಹಾಕಿ ಕೇಳಿರ್ಬೇಕು ತಾವೆಲ್ಲ.
ಏನ್ ಹಾಕ್ಯಾರ ಪಪ್ಪ ಸವಾಲ?
ಬಡ್ಡಿ ಹಿಡಿದು ಹಾಡ್ಕೋತ ಬಾ, ಮುಂದೆ ನಿನಗೆ ಎಲ್ಲಿ ಬಂಗಾರ ಕೊಡ್ತಾರ ನಾನು ಜೋಡಿ, ನಾನು ಬಡ್ಡಿ ಹಿಡಿದು ಹಾಡ್ಕೋತ ಬರ್ತೀನಿ. ಅಪ್ಪಗೆ ಚಾಲೆಂಜ್ ಕೊಡ್ತೀನಿ, ನಾನು ಮುದ್ದಾಗಿ ಮುದ್ದುಕೊಂಡೊಂದು ಹಿಡಿದು ಹಾಡ್ಕೋತ ಬರ್ತೀನಿ. ಅಪ್ಪಾಜಿ ನೀನು ನಿಮ್ಮ ಮ್ಯಾಗ ಸಿದ್ಧಾಟಿಗೆ ಮಾತಾಡ್ಬೇಕು. ಇವೆಲ್ಲ ಬಿಟ್ಟು ಬಿಡೋದನ್ನ ಹೇಳುದು ಸುಳ್ಳು ಹೇಳುದು.
ಹೇಳ್ತಾರ ಮಕ್ಕಳು ಯಾರು ಮೊಮ್ಮಕ್ಕಳು?
ನೀ ಬಿಡ್ತಿ, ನಾನು ನಿನ್ನ ಜೋಡಿ ಚಾಲೆಂಜ್ ಅದ ಲಮಾನಟ್ಟಿ ಅಪ್ಪಾಜಿ ಜೋಡಿ.
ಹಾ ಏನು?
ಇನ್ನು ಮ್ಯಾಗ ನಾನು ಬಡ್ಡಿ ಹಿಡಿದು ಹಾಡಲ್ಲನಲ್ಲ, ನಾನು ಮುದ್ದಾಗಿ ಮುದ್ದುಕೊಂಡು ಹಿಡ್ಕೊಂಡು ಹಾಡ್ಕೋತ ಬರ್ತೀನಿ.
ಹಾ
ಸಂಧಿ ಹೆಚ್ಚು ಪದ ಖ್ಯಾಲಿನೂ ಅದೇ ಹಾಡ್ತೀನಿ ಮುಂದಿನ ಮುಂದ.
ಹೌದು.
ಓ ಅಣ್ಣಾಜಿ, ಒಂದ್ ಸ್ವಲ್ಪ ಶಾಂತಿ ರೀ.
ಹಾ ಹೇಳಿ, ಇಲ್ಲೇ ಬಾ, ಇಲ್ಲೇ ಬಾ.
ಹಾ ರೀ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬಂದು ಏನ್ ಕೇಳಿದ್ರಿ ಸರಿ ಕೇಳ್ರಿ.
ಏ ಕಾಕ ಬಾ ಬಾ.
ಸ್ವಲ್ಪ ಶಾಂತ ಕುಂದ್ರಿ. ನಾನ್ ಗಪ್ ಕುಂದ್ರಿ ಏನ್ರಿ, ಮತ್ತೆ ನೀವು ಶಾಂತ ಕುಂದ್ರಿ, ನಾನು ಶಾಂತ ಅಂತೇಳಿ. ನಿಮಗ ಮಾತಾಡೋದು ಕೇಳಿಸೋದಾಲಿಕ್ಕೆ ಒಂದು ಹತ್ತು ನಿಮಿಷ ಹೋಗ್ಬೇಕು. ಹಾ, ಅಲ್ಲೇನೋ ಮಾತಾಡಬೇಡ, ಸುಮ್ಮನೆ ಕುಂದ್ರಿ ಒಟ್ಟು.
ಶಾಂತ ಹೋಗೋಬಾ.
ಹಾ,
ನೀ ಎಷ್ಟು ಶಾಂತ ಆಯ್ತು ಅಷ್ಟು ಶಾಂತ ಜಾತ್ರೆ ಆಗ್ತದ.
ನಾನೇ ವಿಚಾರ ಏನ್ ಕೇಳ್ತೀರಿ, ಎದುರಾಗಡೆ ಕೇಳಕತ್ರ ಹೊರಗೆ ಬಂದಿದ್ದ.
ಹಾ ಅಂಟು ಯಪ್ಪ. ಹಾ ಹೋಗು. ಹೌದಾ ಹುಲಿ?
ಹಾ
ಹೌದಾ ಹುಲಿ? ಹೌದು, ನಂದು ನೀ ಕುತ್ತೀನಿ.
ಏ ಬಾಯ್,
ಹೌದು.
ಹಾ ಇರ್ಲಿ, ಇನ್ನು ಶಾಂತ ರೀ.
ಹಾ
ಅಪ್ಪಾಜಿ ಅವ್ರು ಅಂದ್ರ ಅವರು, ನೀ ಏನ್ ಕಲಿತಿ ಕಲಿ ನೋಡ್ರಿ, ಈ ಶಕ್ತ ರೋಷ ಹಂಗ ಬರ್ತದ.
ಏನಂತ? ಹಾ
ನೀ ಎಲ್ಲಿ ಕಲಿತಿ ಕಲಿ, ನಿನ್ನ ಜೋಡಿ ನಾ ಬಟ್ಟಿ ಹಿಡಿದು ಹಾಡ್ಕೊತ ಬರ್ತೀನಿ.
ಹಾ
ಮುತ್ಯಂದ ಹಾಡ್ದೆವು, ಮೊಮ್ಮಕ್ಕಳದ ಹಾಡ್ದೆವು, ಅಜ್ಜ ಮುತ್ಯಂದ ಹಾಡ್ದೆವು.
ಹೌದು. ಹಾ
ಅಪ್ಪಾಜಿಯವರ ಎತ್ತ ಮಂದಿ ಹಿರಿಯರ ಕೂಡಿರಿ, ಸಾರಾಂಶ ಸಿದ್ಧಾರ್ಥಿ ಪ್ರಕಾರ ಬಂದದನ್ರಿ.
ಇಲ್ಲ,
ಮತ್ತೆ ನೀವು ಅಟ್ಟ ಕರೆಕ್ಟ್ ಹಾಡ್ರ ಕೈಲಾಸದಿಂದ ಹಾಡ್ಕೊತ ಬರ್ಬೇಕಾಗಿತ್ತು, ಮತ್ತೆ ನಡಬರಿಕಿಂದ ಯಾಕೆ ಹಾಡದ್ರಿ?
ಬರೋಬರಿ.
ಕೈಲಾಸದಿಂದ ಹಾಡ್ಕೊತ ಬರ್ಬೇಕಾಗಿತ್ತಲ್ಲ ಯಾಕ?
ಸುಮ್ಮ
ಸುಮ್ಮ ಜನ ಕೇಳ್ತದ. ನನ್ನ ಇನ್ನೊಂದು ಮಾತು ಬಹಳ ವಜ್ಜಾಗ್ಯದಲ್ಲಿ, ಖರೆ ದೈವಕ್ಕೆ ವಜ್ಜೆ ಆಗ್ತದ ಬಿಡ್ತದ ಗೊತ್ತಿಲ್ಲ.
ಏನು?
ನಾ ಏನ್ ಅಂದಿದ್ದೆ, ಸುಮ್ಮ ಸ್ವಲ್ಪ ವಿಚಾರ ಮಾಡ್ರಿ ನೀವು.
ಹಾ
ಕೂತ ದೈವ ಆ ಅರವತ್ತೇಳು ವರ್ಷ ಹಾಡ್ಯಾರ, ದಯವಿಟ್ಟು ತಪ್ಪು ತಿಳ್ಕೋಬೇಡ್ರಿ.
ಹೌದು. ಹಾ
ಈ ಏನು ನೀವು ಅನಬಕತ್ತ ಅಂದಿರೋ ಗೊತ್ತಿಲ್ಲ, ಅದು ಇವತ್ತ ಇಂಥ ಜಾಗದಾಗ ನಿಮ್ ಬಾಯಿಲೆ ನುಡಿಸ್ಯಾದ ನನಗ್ ಗೊತ್ತಿಲ್ಲ.
ಹೌದು
ನಾ ತಿಳಿಲಾರ್ದ ಒಂದು ಅಜ್ಞಾನ ಹುಡುಗ ಬೋಧಾದ ಹುಚ್ಚರ ಬಿಡು ಅನ್ಬೇಕು.
ಹೌದು.
ನಾ ಏನಂದಿದ್ದೆ, ಜಗತ್ತಿನ್ಯಾಗ ಯಾರೇ ಹೆಣ್ಣು ನೋಡ್ಲಿಕ್ಕೆ ಹೋದವರು ತಂಗಿ ಅಂತ ಮಾತಾಡಿಸ್ತಾರ ಅಂದಾಗ ಅಪ್ಪಾಜಿ ಅವ್ರ ಸಿಟ್ಟಿನ್ಯಾಗ ಒಂದು ಮಾತಂದ್ರ ಗೊತ್ತದಲ್ರಿ, ತಾಯಿ ಜೋಡಿ ಸಂಸಾರ ಮಾಡಿ ಮಕ್ಕಳು ಹೊಡೆದವ್ರದಾರ, ಅಕ್ಕ ತಂಗಿ ಜೋಡಿ ಸಂಸಾರ ಮಾಡಿ ಮಕ್ಕಳು ಹೊಡೆದವ್ರದಾರ.
ಏನಪ್ಪ
ನಿಮ್ ಬಾಯಿಲೆ ಮಾತು ಬರಬಾರ್ದ್ರಿ. ಇದು ಜಾಗ ಎಂತಾದು, ನೀವು ಮಠ ಮನೆಯವರು, ಜಗತ್ತಿನೊಳಗ ಅಮೋಘ ಸಿದ್ಧನ ಸಿದ್ಧಾಂತಿ ಹೊತ್ತು ಮನಸ್ಸವರು, ನಿಮ್ಮಂತವ್ರ ಬಾಯಲ್ಲಿ ಇಂಥ ಕಚಡ ಮಾತು ಬಂದ್ರೆ ಜಗತ್ತು ಹೆಂಗ್ ಉದ್ಧಾರ ಆಗ್ತದ್ರಿ?
ಎಲ್ಲಿ ನಡೆದು ಹೇಳಿ ಹೇಳ್ರಿ ನಾವು.
ಏನೂ ಇಲ್ರಿ ಅಪ್ಪಾಜಿ ಅವರ. ಯಾವ ಊರಾಗ ಯಾವ ಅಕ್ಕ ತಂಗಿಯರ ಜೋಡಿ ಸಂಸಾರ ಮಾಡ್ಯಾನ, ಯಾವ ಹೆಂಡತಿ ಜೋಡಿ ಸಂಸಾರ ಮಾಡ್ಯಾನ ಹೇಳೋದು, ಆರತಿ ಮಾಡ್ಕೊಂಡು ನಮ್ಮ ಊರಿಗೆ ನಾವು ಹೋಗೋದು.
ಹೌದು,
ಏನಂತಾರೆ ಅರಕೆ ನೀವೇ
ಅಲ್ಲಿ ತನ ಆರ್ತಿ ಬಂದ.
ಅಲ್ತನ ಆರತಿ ಬಂದ. ಯಾಕಂದ್ರೆ ಇಂಥ ಮಾತು ಇಂಥ ದೊಡ್ಡವ್ರ ಬಾಯಾಗ ಬಂದದ ಅರಕೆರವ್ರಿಗೆ ಕೇಳಬೇಕಿದೆ.
ಹೌದು, ಊರನ್ನೋರ ವಿಚಾರ.
ಇಂಥ ಊರಾಗ ತಮ್ಮ ಆ ಇಂಥವನೇ ತಾಯಿ ಜೋಡಿ ಸಂಸಾರ ಮಾಡಿ ಮಕ್ಕಳು ಹಡದಾನ, ಇಂಥ ಊರಾಗ ತಮ್ಮ ಇಂಥವನೇ ತಂಗಿ ಜೋಡಿ ಮತ್ತೆ ಅಕ್ಕ ತಂಗಿ ಜೋಡಿ ಸಂಸಾರ ಮಾಡಿ ಮಕ್ಕಳು ಹಡದಾನ ಅಂತ ಹೇಳಿ ನಾ ನಿಮ್ಮ ಕಾಲಿಗೆ ಬಿದ್ದು ಇವತ್ತು ಶರಣಾಗಿ ನನ್ನ ತಪ್ಪಾಗಿ ತಪ್ಕೊಂಡು ಹೋಗ್ತೀನಿ. ನಿಮ್ಮ ಚಪ್ಪಾಳೆ ತುಕಾರಾಮ ಮಹಾರಾಜರಿಗೆ ಒಂದೇ ಮಾತು ನಾನು ಹೇಳಲಿಲ್ಲ.
ಹೌದು, ಹೊಡಿ. ಹೌದು, ತಂಗಿ ಕೂಡ ಮತ್ತು ತಾಯಿ ಕೂಡ ಅಂತ ಹೇಳ್ಯಾರವರು.
ಹಾ, ದೈವದಕ್ಕೆ ಏನಂತೀರಿ?
ದೈವ ಅಂದ್ರೆ ದೇವರಿದ್ದಂಗ.
ಆ ಯಾರು ಸಂಸಾರ ಮಾಡ್ಯಾರ ಹೇಳ್ಬೇಕು.
ಬರ್ರಿ.
ಸಿದ್ಧಾಟಿಗೆ ಅಂಶದ ಮುತ್ತೆ ಅಂತ ದಂಡಿಗಳು ಇಂಥ ಮಾತು ನಿಮ್ಮ ಬಾಯಾಗ ಬರ್ತಾವಂದ್ರ ಮತ್ತ ಮುತ್ತಿನ ಪವರ್ ಹೆಂಗ ಜಗತ್ತಿನ ಬೆಳೆಸೋರು ನೀವು
ಹಾ, ಹೌದು, ದೊಡ್ಡವರು. ಹೌದು. ಹಾ,
ಹೆಂಗ್ರಿ?
ಏನು ನಾನೇ ಅದೀನಿ.
ಅದಕ್ಕ ಇರ್ಲಿ ದೈವ, ನೀವ್ ಹೆಂಗತ್ತೀರಿ ಹಂಗೆ ಇರ್ಲಿ ತಮ್ಮ. ಮಾತು ಆಗ್ಯಾದ ಸುಮ್ ಹೋಲಿ ಹಾಡಂದ್ರ ಸುಮ್ ಹೋಲಿ ನಾ ಹಾಡಿ ಬಿಡ್ತೀನಿ ಅಂತ ತೊಂದರೆ ಇಲ್ಲ.
ಅದಕ್ಕೆ ಯಾಕಂದ್ರೆ ಹೇಳಕತ್ತಾರ, ಬರಬೇಕು ಹೇಳಕತ್ತಾರ, ದಂಡಿಗೆ ಹಚ್ಚಬೇಕತ್ತಾರ ಅವರು.
ದಂಡಿಗೆ ಹಚ್ಚೋದು ಇದು ನಾ ದಂಡಿಗೆ ಹಚ್ಚವಲ್ಲ, ನೀವೇ ಯಾರು ದಂಡಿಗೆ ಹಚ್ಚಬೇಕಿದೆ.
ಕಮಿಟಿ ಅವ್ರು ಬಂದು ಒಬ್ರು ನಿರ್ಣಯಕ್ಕೆ ದಂಡಿಗೆ ಹಚ್ಚರಿ.
ಯಾರೇ ಒಬ್ರು ಬರ್ರಿ ಹಿರಿಯಾರು, ಯಾರೇ ಹಿರಿಯಾರು ಬಂದು ಹೇಳ್ರದನ್ನ,
ಬರ್ರಿ ಬರ್ರಿ, ಯಾರು ಬರ್ತಾರೆ ಬರ್ರಿ.
ನಾವೇನು ಹೇಳೋರ
ಅಲ್ಲಿ ತನ ಹಂಚಿ ಬಂದ. ಹಾ, ಗೊತ್ತಾಗಬೇಕಲ್ಲ ಯಾರ್ದು ಎಟ್ಟು ಏನ್ ಸುತ್ತ ಒಳ್ಳೆ ಸುಳ್ಳು ಹೇಳೋದಿಲ್ಲ.
ಬ್ಯಾಡ ಹೊಡಿಯಲಕತ್ತಾರ ಅವ್ರು ಮಾರಾಯರು. ಆಗ್ಯಾವ ತಮ್ಮ ಸುಮ್ ಹೊಡಿಯೋದು ಮಾತು ಬ್ಯಾಡತ್ತಾರ.
ಹಂಗಂದ್ರೆ ಹೆಂಗ್ರಿ?
ಇರ್ಲಿ ಸಾಕು. ಇವತ್ ಮಾರಾಯರು ಹೇಳಕತ್ತಾರ ಅಂದ್ರೆ ಇವತ್ತು ಅಂಶದ ಮತ್ತೆ ಹೇಳ್ದಂಗ ಅದಕ್ಕೆ ನಾವು ಅಡ್ಡಾಗೋದು ಬೇಡ.
ಹೌದು ಹೌದು,
ಯಾಕಪ್ಪ ಅಂತಂದ್ರೆ ಇದ್ದೇ ಎಚ್ಚರದಿಂದ ಮಾತಾಡ್ಬೇಕಾಗ್ಯದ.
ಹಾ
ಈ ಸಭದಾಗ ಯಾವನು ದೊಡ್ಡವಲ್ಲ, ಯಾವನು ಸಣ್ಣವಲ್ಲ.
ಹೌದು, ಯಾರಿಗೆ?
ಇದೇನ್ ಆಗಲ್ಲ, ಇದು ಮೊದಲು ಬಹಳ ಇರಬೇಕು.
ಹೌದು
ಎದಕ್ ಬತ್ರಿ? ನಾವು ಶಾಸ್ತ್ರ ಗೊತ್ತಿದ್ರೆ ಎದಕ್ ಬತ್ತು, ಅರವತ್ತೇಳು ವರ್ಷ ಹಾಡಿದ್ರೆ ಎದಕ್ ಬತ್ತು, ಸಭದಾಗ ಒಂದು ಮತ್ತು ವಜ್ಜ ಅಂತ ಮಾತು ಒಗದು ಹೋದ್ರ ಎದಕ್ ಬತ್ತು?
ಹೌದು ಹೌದು.
ಎಷ್ಟು ದಿನ ಮಾಡಿದ್ರೆ ಹೊಳ್ಯಾಗ ಹುಣಸಿ ಏನು ತೊಳೆದಂಗೆ ಅಲ್ಲ ಇದು.
ಏನಿದ್ರು ಇದ್ದು ಸತ್ತಂಗಾಯ್ತಿದ್ ಮಾನವ ಜನ್ಮ.
ಹೌದಿಲ್ಲ?
ಹಾ
ಇವತ್ತಿಗೆ ನಶಿಸಿ ಹೊತ್ತಿ ಮಾತ.
ಹೌದು
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ನನ್ನ ವಾದದ. ಯಾಕಪ್ಪ ಅಂತಂದ್ರ ಈ ನಮ್ಮ ಶ್ರೇಷ್ಠ ಭಾರತ ದೇಶದೊಳಗ ಅಮೋಘ ಸಿದ್ಧ ಮಾಳಿಂಗರಾಯ ಮುತ್ತೆ ಮಾಡಿರ್ತಕ್ಕಂಥ ಪವಾಡ ಈ ಜಾಗದೊಳಗ, ಇಂಥ ಪುಣ್ಯದ ಜಾಗದೊಳಗ ಯಾವನು ತಂಗಿ ಜೋಡಿ ಸಂಸಾರ, ತಾಯಿಯ ಜೋಡಿ ಸಂಸಾರ ಮಾಡವ ಇಲ್ಲ.
ಹೌದು, ಎತ್ತಿ ಬೆಳೆಸ್ಬೇಕಾಗೈತಿ.
ಇಂಥ ಮಾತು ಎಲ್ಲಿನೂ ಹೇಳೋದು ಬೇಡ.
ಹೌದು,
ಹಾ, ಈಗ ಈ ನಿಮ್ಮ ನೋಡಿ ನಾವು ಮಾತಾಡ್ಕೋತ ಮಾತಾಡ್ಕೋತ ಇನ್ನೊಂದಂದ್ರು ಅವ್ರ ಅಪ್ಪಾಜಿ ಅವರು,
ಹಾ ಏನಂದಾರಿಪ್ಪ ಪಪ್ಪ?
ಏನ ಒಮ್ಮೆ ಮಾಳಪ್ಪನ ಹಾಡ್ತೀವಿ, ಒಮ್ಮೆ ಬೀರಪ್ಪನ ಹಾಡ್ತೀವಿ, ಆ ಅಂಶಿ ಸರ್ ಡೋರ್ ಬಿಡೋರು ಅಂದ್ರ ಅವ್ರು.
ಹಾ ಏನಂದ್ರು?
ಒಮ್ಮೆ ಡಂಕ್ ನಾಡ್ ದೈಗೊಂಡು ಹಾಡ್ತಾನ ಅಪ್ಪಾಜಿ ಅವ್ರ ತರ. ಅದ ಡಂಕೋ ಏನೋ ವಾಂಕೋ, ಅಪ್ಪಾಜಿ ಅವರ ಮಾತು ಸುದ್ದ ಬರ್ಲಿ,
ನೋಡು ಮಾತ ನಮಗಿನ ಹತ್ತು ಸಲ ಬೈ
ಮಾತು ಸುದ್ದ ಬರ್ಲಿ, ನನಗ ಹತ್ತು ಬೈ.
ದೇವರಿಗೆ.
ಸಿದ್ಧಾಟಿಗೆ ಮಾಡಿದವ್ರಿಗೆ ಬೈದ್ರೆ ಬೈಸುವ ತಾಕತ್ ನನಗಿಲ್ಲ.
ಹಾ ನನಗಿನ ಮಗ ಅದೇ ಹತ್ತು ಸಲ ಬೈ ಹೊಡಿ
ಅಪ್ಪದಿಗೆ ಹತ್ತು ಬೈ ನೋಡ್ರಿ, ಡಂಕ್ ನಾಡ್ ದೈಗೊಂಡು ನಾತೀನಿ, ಏನ ಡಂಕೋ ಏನೋ ವಾಂಕೋ ಅಂತ.
ನೋಡ್ ಮಾತ ಪಪ್ಪ.
ಹೆಂಗ್ರಿ
ದೊಡ್ಡವರಾಗಿ ನೀವೇ ಹೇಳ್ತಾರೆ ಶಾನೆ ಶಾನೆ.
ನೀವ ಯಾರು ಮಾತಾಡೋದು? ಅಲ್ಲ ಇರ್ಲಿ ಅಪ್ಪಾಜಿಯವರ, ಏನೇ ಅಂದ ಕಡೆ ಆ ಕಡೆ ಹೋಗುದು ಬೇಡ, ಬೈಯೋದಿಲ್ಲ ಅವ್ರಿಗೆ.
ಓ ಏನು? ಹೌದು. ಹಾ
ತಿಂಗಲ್ ನನಗ ಮಾಡ್ರಿ, ನಾ ಬೇಕಾದಂಗ ಅನಸ್ಕೊಳಕ್ ತಯಾರದಿಲ್ಲ.
ನಮ್ಮ ಬೈರಿ ಹತ್ತು ಸಲ ಬೈರಿ.
ಹೌದಿಲ್ಲ?
ಹೌದು.
ಹೆಂಗ್ ಕೇಳೋ?
ಹೆಂಗ?
ಯಾಕಪ್ಪ ಅಂತಂದ್ರೆ ಪ್ಯಾಂಟುಣಿಗೆ ಏರ್ದಂಗ ಆಗ್ಲಕತ್ತದಲ್ಲಿ ಪ್ಯಾಂಟುಣಿಗೆ.
ಹೌದು.
ಅಪ್ಪಾಜಿ ಅವ್ರ ಅಂದ್ರ ಅವ್ರು ಇನ್ನೊಂದು ಮಾತ, ಯಾನ ತಮ್ಮ ದೇವರಿಗೆ ದಿಕ್ಕದವೇನು?
ಏನಂದ್ರು ಪಪ್ಪ?
ಯಾರು ಮಾತಾಡಕತ್ತಿದೀನಿ?
ಏ
ಅವು ತಾವೇ ಆಗ್ಯಾವ.
ನೋಡು
ಅವ್ರ ಇನ್ನೊಂದು ಬಾಳ್ ಚಂದ ಹೇಳಕತ್ತಾರ ಅಪ್ಪರು, ಮೊದಲೇ ಎಲ್ಲಾ ರೆಡಿ ಅದಾವ, ಅದ್ರ ಸಂಬಂಧಿ ಅವ್ರು ಮರ್ತಕ್ಕೆ ಬಂದಾರ.
ಏನಂದ್ರ ಪಪ್ಪ? ಹ್ಮ್
ದೇವ್ರಿಗೆ ದಿಕ್ಕದ, ಅವನು ಆ ಕಡೆ ಮಾರಿ ಮಾರಿ ಹೇಳ್ದ, ಈ ಕಡೆ ಮಾರಿ ಮಾರಿ ಹೇಳ್ದ, ಬರಬರಿ ಅದ.
ಹಿಂಗೆ ಅಂದ್ರ? ಹಾ
ನಿಮ್ ಬಾಯಲ್ಲಿ ನೀವೇ ಹೇಳಿದ್ರಿ ಅಪ್ಪಾಜಿಯವರ, ಗಂಗಿ ನಾಡಿಗೆ ಹೋಗು ಮೇಲ ನಾಡಿಗೆ ಹೋಗು ಮತ್ತಿವೆಲ್ಲ ದಿಕ್ಕ ಏ ನೀವು
ಏನಂತ್ರಿಪ್ಪ? ನೋಡು.
ಅದೆಲ್ಲ ಬಿಡ್ರಿ ಹೋಲಿ.
ಹಾ
ಮತ್ತ ದೇವರಿಗೆ ದಿಕ್ಕಿಲ್ಲ ಅಂದ್ರ ಮತ್ತ ದೇವ್ರ ಗುಡಿ ಯಾಕಪ್ಪ ದಿಕ್ಕು ನೋಡಿ ಕಟ್ತಾರ?
ಈ ಕಡೆ
ಅವ್ ಹೇಳ್ಬೇಕಾಗಿದ್ದ ನಮಗೇನ್ ದಿಕ್ಕು ಸಂಬಂಧ ಇಲ್ಲ, ಸುಮ್ಮನೆ ಯಾಕಂದ್ರೆ ಕಟ್ಟಿರ್ತೇಳಿ.
ನೋಡು, ಮಾತಾಡೋರು ಅವರೇ, ಹೇಳೋರು ಅವರೇ.
ಈಗ ನಾ ಹಾಕ್ತೀನಿ ದೇವರಿಗೆ ನಂಬೋರು ಅಪ್ಪಾಜಿಯವರ, ನಿಮ್ಗೆ ಕೇಳ್ತೀನಿ ನಾ, ದೇವರಿಗೆ ದಿಕ್ಕಿಲ್ಲ ಬಿಡು, ಖರೆ ನಿಮ್ದ್ರ ಅದಾವಿಲ್ಲ, ಮತ್ ನೀವ್ರ ದಿಕ್ಕು ನೋಡಿ ಹೇಳ್ತಿರಲ್ಲ.
ಓ ಹಾ ಅದಾವ ಅದಾವು
ಯಾಕಂದ್ರ ಒಟ್ಟು ಏನೋ ಒಂದು ಹುಡುಗಿ ಕೇಳಕತ್ತದ ಅಡ್ಡ ತಿಡ್ಡ ಒಟ್ಟಿದ್ರ ಒಂದು ಜಾರಂದ್ರ ಆಯ್ತು.
ನೋಡು.
ದೇವರಿಗೇನ ದಿಕ್ಕದವನು?
ಹ್ಞೂ
ಕೈಲಾಸದಿಂದ ನಾ ಕೈಲಾಸದಿಂದ ಇಳಿದಿದ್ದು ಸತ್ಯ ಅಂದಿನಿ, ಯಾವಾಗಲೂ ನಾ ಸುಳ್ಳು ಅಂದಿಲ್ಲ.
ಹೌದು
ಅಂಶದ ಮುತ್ತೆ ಯಾ ದಿಕ್ಕಿಗೆ ಇಳದಾನ ಅಂತ ಇಟ್ಟೇ ಕೇಳಿನ.
ಹೌದು
ಇಟ್ಟು ಕೇಳಿದಾಗ ಅಪ್ಪಾಜಿ ಅವ್ರ ಹತ್ರ ದೇವ್ರಿಗೇನು ದಿಕ್ಕಿಲ್ಲ ಅವು ಬಿಡ್ರಿ.
ನೋಡು
ಇವತ್ತು ಯಾಕಪ್ಪ ಅಂತಂದ್ರ ನಮಗ ಅವ್ರು ಬಾಳ ಚಂದ ಹೇಳಿದ್ರಿ, ನೀ ಜಗತ್ನೇ ಬಾಳ ಶಾಣೆ ಇದೀ, ಆ ನನ್ನ ಕೈಯಾಗ ಸಿಕ್ಕಿನ ತಂದಿನ ಅಪ್ಪಾಜಿಯವರ.
ನೋಡು.
ಒಂದು ಸತ್ಯದ ಮಾತು ಹೇಳ್ತೀನ, ಇಲ್ಲಿ ಭಂಡಾರ ಕೊಟ್ಟವ್ರು ಇರ್ಬೇಕು. ಜೋಡಿ ಯಾರಿಗೆ ಕೊಟ್ರಿ ಅಂದ ಕಾಲಕ್ಕೆ ನಾವು ಲಮಾನಟ್ಟಿ ಮಹಾರಾಜರಿಗೆ ಕೊಟ್ಟೇವ, ನಾ ಅವ್ರ ಜೋಡಿ ಹಾಡುದಿಲ್ಲ ಅಂತ ಹೇಳಿನ್ರಿ. ನಾ ಸೊಕ್ಕಿನ ಮನುಷ್ಯ ಅಲ್ಲ.
ಹೌದು ಹೌದು.
ಯಾಕ್ರಿ ನಾ ಸಣ್ಣವದೀನಿ, ಅವ್ರ ಜೋಡಿ ನಾ ಹಾಡೋದಿಲ್ರಿ. ಮತ್ತ ಅವ್ರ ಜೋಡಿ ಒಂದು ಚಲೋ ದೊಡ್ಡ ಮೇಳ ಕೊಡು ಅಂದಾಗ ಅವ್ರ ಅಣ್ಣ ಅವ್ರಂದ್ರು, ಇಲ್ಲ ಸಿದ್ದು ಅಣ್ಣ ಹಿರಿಯರು ನಿನಗೆ ಬಾ ಲಕ್ಕತ್ತಾರ, ನೀ ಬಾ. ಇಲ್ರಿ ಅವ್ರು ದೊಡ್ಡವ್ರದಾರ, ಅವ್ರ ಕೋತ ನಾವ್ ಆಗೋದಿಲ್ಲ ಅಂದ ಕಾಲಕ್ಕ ಯಾಕ ಮುತ್ತಿನ ಸೇವೆ ಮಾಡ್ಲಿಕ್ಕೆ ಅದಕ್ಕೆ ನಾತದಂದ್ರ ನನ್ನ ಕೈಗೆ ಸಿಕ್ಕಿ ನಿಮ್ ಕೈಗೆ ಸಿಕ್ಕಿನ ಅನ್ನೋದು ಇಲ್ರಿ. ಮತ್ತ ಅವ್ರು ಬ್ಯಾರೆ ಮೇಳ ಅದಾವ.
ಸುಳ್ಳು ಹೇಳೋದು ಮತ್ತೆ ಕಮ್ಯೂಟರ್.
ಕರೆಸ್ಕ್ಯಾರ ಆದ್ರ
ಅವ್ ಮ್ಯಾಲ ಬೇರೆ ಅದಾವ, ನನ್ನ ಕೈಗೆ ಸಿಕ್ಕಿ ನಿನ್ನ ಕೈಗೆ ಸಿಕ್ಕಿ ಅನ್ನೋ ಮಾತ.
ಹಾ
ಯಾಕಪ್ಪ ಅಂತಂದ್ರ ನೀವು ಆನಿದ್ದಂಗ, ನಾವು ಆಡಿದ್ದಂಗ.
ಹೌದು.
ಆಡಿನ ತಾಕತ್ತ ಆಡಿಗೆ, ಆನಿ ತಾಕತ್ತ ಆನಿಗೆ.
ಆನಿ. ಹೌದು.
ಹೌದಿಲ್ಲ? ನಾವು ಹಂಗ ಯಾಕಪ್ಪ ಅಂತಂದ್ರೆ ಯಾವತ್ತೂ ಈ ಡೊಳ್ಳಿನ ಪದಕ್ಕೆ ಮರ್ಯಾದೆ ಕೊಡ್ತೀನಿ, ಡೊಳ್ಳಿನ ಪದಕ್ಕೆ ಎತ್ತ ಮರ್ಯಾದೆ ಕೊಡ್ತೀನಿ, ದೊಡ್ಡ ಕಲಾವಿದರಿಗೂ ಅಷ್ಟೇ ಗೌರವ ಕೊಡ್ತೀನಿ.
ಹೌದು.
ಇನ್ನ ನೀವೇ ನನಗೆ ಸಣ್ಣ ಓದಲತ್ತೆ ಸ್ವಲ್ಪ ಟಿಂಗಲ್ ಮಾಡಿದ್ರಿ.
ಹೌದು.
ಆ ಟಿಂಗಲ್ ಇರ್ಲಕ್ಕೆ ಏನ್ ತೊಂದರೆ ಇಲ್ಲ.
ಹಾ
ಯಾಕಪ್ಪ ಅಂತಂದ್ರ ಆ ಇಲ್ಲಿ ತಕ್ಕ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ.
ಹೌದು.
ಸಿದ್ಧಾಂತ ಈ ವಿಷಯಗಳು ಏನೇನ ಅವರು ಅಂಶಿ ಸರ್ ಟಿಂಗಲ್ ಮಾಡ್ಕೊತ ಹೋದ್ರು.
ಹಾ
ಸರ್ ಅವರ ಏನು ಸಣ್ಣ ಹುಡುಗರಿಗೆ ಇವತ್ತು ನಾ ಕಲ್ತೀನಿ, ನಾಳೆಗೆ ಇನ್ನೊಬ್ಬ ಕಲಿಬಹುದು.
ಹೌದು.
ಸಣ್ಣವರಿಗೆ ತಿಳಿಯಲ್ಲ, ತಮ್ಮ ಇದನ್ನ ಹಿಂಗದ ಹಿಂಗಾದ ಹಿಂಗ ಹೇಳು, ಇದು ಹಿಂಗಲ್ಲ. ಇನ್ನೊಂದ್ರಿ, ಜಗತ್ತದೊಳಗ ಯಾವ ಜ್ಞಾನಿ ಇರ್ತಾನ, ಯಾವನಲ್ಲಿ ಜ್ಞಾನ ಇರ್ತದ ಅವನಲ್ಲಿ ಸಿಟ್ಟಿರಲ್ಲ.
ಹೌದು.
ನೀವು ದಯವಿಟ್ಟು ನಾ ಹೇಳ್ತೀನಿ, ಇವತ್ತು ಹೊಟ್ಟೆ ಸಿಟ್ಟು ಬರಬಾರ್ದು.
ಹಾ
ನಾ ಜಿಗದ ಬಂದು ನಿಮ್ ಯಾಕೆ ಗೊತ್ತರು ಸಿಟ್ಟಿರಬಾರ್ದು.
ನೀವು
ಯಾಕಂದ್ರ ಜ್ಞಾನವಂತರದಿರಿ ನೀವು.
ಹೌದು.
ನಮ್ಮಂತ ಏಟೇ ಹೇಳ್ತಾವಂದ್ರು ನಮ್ಮಂತ ಕೂಡ ತಲೆ ಕೆಡಿಸ್ಕೋಬಾರ್ದ್ರಿ ಹಿರಿಯರು.
ಹಾ
ಏ ಅದು ಸಾಣದ ಸಾಣದ ಅದ್ರ ತಗೊಂಡು ನಾವೇನ ಮಾಡ ಮಾಡಬೇಕು.
ಅದ್ರ ಮೇಲೆ ಹತ್ತಿದ್ರ ನಮ್ಮದಾದ ಕಿಮ್ಮತ್ತ ಹೇಳಿ.
ಹೌದಿಲ್ಲ? ಒಮ್ಮೆ ಸಿಟ್ಟಿಗೆ ಬಿಟ್ಟಾರ ಅಪ್ಪಾಜಿ. ಇರ್ಲಿ ಹೆಂಗ.
ನಾವು ವಿಷಯವನ್ನು ಮಾತಾಡಿದೆವು. ನಮ್ಮ ಸಹ ಕಲಾವಿದರಂದ್ರು ಮಗಳಿಗೆ ಯಾರು ಮಾಡ್ಕೊಂಡಾರ, ತಂಗಿಗೆ ಯಾರು ಮಾಡ್ಕೊಂಡಾರ ಹೇಳಿ ಆರತಿ ಮಾಡಬೇಕು, ಇಲ್ಲಿಕ ಆರತಿ ಮಾಡೋದು ಬಂದ ಅಂದಾರ.
ಹೌದು ಹೌದು, ಬಂದಿಗೆ ಬರ್ತಿದ್ವು.
ಹೌದ ಅಂದಾರ ಇಲ್ರಿ?
ಎದರ ಉದ್ದೇಶ ಇದು? ಎದಕ್ ಮೊದಲು ಯಾಕೆ ಹುಟ್ಟು ಗೊತ್ತದನ್ರಿ?
ಇದು ಯಾಕೆ ಹುಡ್ತು ಅಂತ ಕೇಳಿದ್ರೆ ನಾವೊಂದು
ಹಾಸ್ಯ ನಗಚಟಿಕೆ ಕತಿ ಹೇಳ್ತೇವೆ.
ಒಂದು ಹುಡುಗಟ್ಟಿಗೆ ಒಂದು ನಗಚತ್ತ ಕತಿ ಮಂದಿಗೆ ನಗಸುವಸ್ತ ನಗಸುವತ್ತು ಜ್ಞಾನ ಕೊಡುದಿರ್ತಾರ.
ತಂಗಿ ನೀವು ಅಣ್ಣತಮ್ಮರಿ ಎಸ್ ಮಂದಿ.
ಆ ಹುಡುಗರವ ಕೇಳ್ದ, ನಿನ್ ತಂಗಿ ಅಣ್ತಮ್ರಿ ಮತ್ತೆ ಕೇಳ್ದ, ಹಿಂಗ ಅಕ್ಕಿ ಅಂದಳು ಅಂತ ಹೇಳಿ ನಾವು ಹಾಸ್ಯದೊಳಗೆ ಹೇಳಿದೆವು. ಆ ಮಾತು ಹಿಡಿದು ಅವ್ರು ಅಂದ್ರು, ಇಂಥವ್ರು ಯಾರ ಜಗತ್ತದೊಳಗ ತಂಗಿ ಅಂತ ಹೆಂಗ ಕೇಳಿರ್ಬೇಕ್ರಿ ಅಂತ ಅವ್ರಂದ್ರು.
ಹಾ ಹಾ, ಅಂತ ಮಕ್ಕಳು ನೀವರಿ ಹಂಗ ಹುಡುಗರು.
ಹೌದಲ್ರಿ? ಆ ಅಂದ ಬಳಕ ನಾವೇನಂದೆವು, ಇದು ಬರೇ ಅನ್ನೋದಲ್ಲೋ, ಆ ಮಗಳಿಗೆ ಮಾಡ್ಕೊಂಡದವ್ರದಾರ, ಆ ಅತ್ತಂಗಿಯಾರಿ ಮಾಡ್ಕೊಂಡವ್ರ ಅದಾರ, ಇದು ಹೇಳಿ ಬರೇ ಮಾತಾಡೋದು ಅಡ್ಡಿ ಯಾಕೆ ಮಾತಾಡ್ತೀನಿ ಅಂತವ್ರು ಅದಾರ ಅಂದ ಬಳಕ ನಮ್ಮ ಸಕಲಾವಿದರಿಗೆ ಏನಂದ್ರು, ಅದು ಯಾರ ಅಂದಾರ ಯಾರು ಮಾಡ್ಕೊಂಡ್ರ ಹೇಳೇ ಆರತಿ ಮಾಡ್ಬೇಕು.
ಹೇಳೇ ಮಂಗಳಾರತಿ. ಹಾ ಹಾ ಹಾ, ಇಲ್ಲಾಂದ್ರೆ ಅಟ್ಟೋತನ ಆರತಿ ಎಲ್ಲಿ ಬಂದ
ನೋಡಪ್ಪ, ಆರತಿ ಬಂದ್ ನೋಡಪ್ಪ, ನೋಡು, ನಿನ್ನ ಮಾತು ಎಟ್ಟು ಬಿರು ಎಟ್ಟು ಮಾತು ಮಿದುವವ, ನಿನ್ನ ಮಾತು ಎಟ್ಟು ಬಿರುಸ ಅಂದ್ರೆ ಮೂಕಿ ಮಾತು ಮೂಕಿ ಅವು ತಿಳಿತಾವ, ಮತ್ತವ್ರಿಗೆ ತಿಳಿಯಲ್ಲ.
ಎಟ್ಟು ಬಿರುಸವ. ಹೌದು ಹೌದು,
ಯಾಕಂದ್ರೆ ಆಕಿನ ಕೂಡ ಬಹಳ ಸರ್ವಿಸ್ ಆಗಿರ್ತದ ಅದು. ಇರ್ಲಿ, ಈಗ ಬಹಳ ಚಂದ ಮಾತಾಡ್ಲಿ, ಏನು ಬ್ಯಾಡ. ಈಗ ಅವ ಅಂದಾನ ಎದ್ದು ಬಂದಿರ್ತೇವೆ ನಾವೆಲ್ಲಾಗಿಂತ ಎಂದಿಗೂ ಬಂದಿಲ್ಲ ಇಂತವಕ ವಿಷಯಕ್ಕೆ ಯಾವಕ್ಕೂ ನಾವು ಶೇರ್ ಮಾಡಲ್ಲ. ಅದು ಹೇಳೇ ಆರತಿ ಮಾಡ್ಬೇಕಂತ ಹೇಳಿದ ಬಳಕ ನಾವು ಆ ಆ ಮಾತು ಮಾತಾಡ್ಬೇಕಾಗ್ಯದ ದೈವಕ್ಕೆ ಬಂದು.
ಇರ್ಲಿ ನಿಂದ ಕುಂಡ್ರ ಕಕ್ಕ ಅಂತ
ಇರ್ಲಿ, ನಾವು ಒಂದೆರಡು ವಿಷಯ ನಿಮ್ಗೆ ಹೇಳ್ತಾ, ಈಗ ಅವರಲ್ಲಿದು ವಿಷಯ ಹೇಳ್ತಾ, ನಮ್ಮಲ್ಲಿ ವಿಷಯ ಹೇಳ್ತಾ. ಪರಮಾತ್ಮ ಮತ್ತು ಪಾರ್ವತಿ ಯಾರ ಸಂಚಾರ ಮಾಡುವಾಗ ಪಾರ್ವತಿ ಮಲಿ ಹಾಲಿನ
ಮೋಹ ಹೆಚ್ಚಾಗಿ ಮಲಿ ಹಾಲ ಭೂಮಿಗೆ ಬಿತ್ತು.
ಬಿದ್ದು ಯಾರು ಗೊಂಬೆ ಮಾಡಿದ್ರು?
ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬಿ, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬಿ.
ಹೆಣ್ಣು ಗೊಂಬೆ
ಅವಕ್ಕೆ ಎರಡಕ್ಕ ಜೀವಕಾಳ ಪರಮಾತ್ಮ ತುಂಬಿ
ಕರಬ ಋಷಿ ಆಶ್ರಮದಲ್ಲಿ ಇಟ್ಟ.
ಆ ಯಾನು ಮುದ್ದಾಯಿ ಮುದ್ದುಗೌಡ ಅಂತ ನಾಮಾಂಕಿತವನ್ನ ಮಾಡಿ ಕೌರವ ಋಷಿ ಆಶ್ರಮದೊಳಗಿಟ್ಟ.
ಅವ್ರು ಏನಾದ್ರೂ ಇಬ್ರು
ಇಬ್ರು ಏನಾದ್ರು
ಅಣ್ಣ ತಂಗಿ.
ಹೌದಿಲ್ರಿ?
ಹಾ,
ಮುಂದೆ ಅವ್ರನ್ನ ಬೆಡಗ ಮಾಡಿ ಅವರಿಬ್ಬರಿಗೆ ಮುದ್ದಾಯಿ ಮುದ್ದುಗೌಡ ಲಗ್ನ ಮಾಡಿಸ್ದ.
ಏನಾದ್ರ ಅವರು ಗಂಡ ಹೆಂಡತಿ ಮಾಡಿ ಲಗ್ನ ಮಾಡಿದ್ರು. ಇದು ಒಂದು ಉಳಿಲಿ, ಇದು ಆಯ್ತಲ್ರಿ. ಆ ಸರಸ್ವತಿ,
ಯಾರ ಮಗಳು?
ಸರಸ್ವತಿ ಯಾರ ಮಗಳು? ಬ್ರಹ್ಮನ ಮಗಳು. ಮಾಡ್ಕೊಂಡ್ರೆ ಯಾರಿಗೆ?
ಬ್ರಹ್ಮಗ.
ಬ್ರಹ್ಮನ. ಇದು ಎರಡನೇ ಪಂಕ್ತಿ. ಇನ್ನ ಭೃಗು ಋಷಿ, ಯಾಗ ಋಷಿ ಮಗ ಭೃಗು ಋಷಿ.
ಹೌದು ಹೌದು.
ಮುತ್ಯನ ಕೂಡ ವಾದ ಮಾಡ್ದ.
ವಾದ ಮಾಡ್ದ. ನನ್ನ ಭೋಗದಾಗ ಏನದ ಹೇಳು,
ಬ್ರಹ್ಮಗೆ ಕೇಳ್ದ, ನನ್ನ ಭೋಗದಾಗ ಏನು ಬರ್ದಿದಿ?
ಹೇಳು, ನಾನು ತಪ್ಪಿಸಿ ಬರ್ತ,
ಅವಾಗಂತ ಯಾರಿಗ ಆಗಿಲ್ಲ, ಆಗುದಿಲ್ಲ ಅಂದ ಬಳಕ ಏನಂದ, ನಾ ತಪ್ಪಿಸ್ತೀನಂದ.
ನಿನಗೂ ಆಗುದಿಲ್ಲ, ಏನದ ಬರ್ತಿದೆ ಹೇಳು.
ಅವಾಗಂದ ನಿನ್ನ ಲಗ್ನ ಹರಿಜನ ಹೆಣ್ಮಗಳು ಕೂಡ ಅದ, ಆ ಹೆಣ್ಮಗಳು ಹೊಟ್ಟಿಲೇ ಒಂದು ಮಗಳು ಹುಟ್ಟುತ್ತಾಳ, ಮಗಳು ಹುಟ್ಟುತ್ತಾಳ.
ಅದ ಹೆಣ್ಣು ಮಗಳು
ಆ ಮಗಳು ಕೂಡ ಮತ್ತೆ ಲಗ್ನ,
ನಿಂದೆ ಹೋದ ಮತ್ತ ನಿನ್ನ ಮಗಳ ಜೊತೆನೆ
ಆ ಮಗಳ ಹೊಟ್ಟಿಲೆ ಒಬ್ಬ ಮಗ ಹುಟ್ಟುತ್ತಾನ.
ಅವಾಗ ಬಿಡುಗಡೆ ಅದು ಹೋಗು.
ಅವಾಗ ಬಿಡುಗಡೆ ಆದ. ಮತ್ತೆ ಇವು
ಇವು ಮೂರು ಕಾರ್ಯ ಮಾಡೇ ಕಡೆಯಕ್ಕೆ ಬಂದ ನಾವು.
ಇವು ಮೂರು ಮಗಳಿಗೆ ಮಾಡ್ಕೊಂಡು ಆಗ್ಯಾನತ್ತಿರೋ ಇಲ್ಲತ್ತಿರೋ?
ಹಾ ಆಯ್ತು, ನಾನೇ ಹೇಳ್ತೀನಿ, ಬರೋಬರಿ.
ಕೊಡು ಕೊಡು.
ಇಲ್ಲ, ಅವ್ರು ಹೇಳೋದು ಬರೋಬರಿ ಅದ, ತಪ್ಪು ಅನ್ನೋದಿಲ್ಲ. ಖರೆ ಕಂಡವ್ರು ಯಾರು ಇದನ್ನ? ಕಂಡವ್ರು ಯಾರು ಇದನ್ನ?
ನಮ್ದಮ್ ಆಯ್ತು,
ಲೌಕಿಕ ನಾ ಲೌಕಿಕ ಅಂದಿನಿ, ಕಂಡವ್ರು ಯಾರು ಇದನ್ನ? ಹಾ, ಕಂಡವ್ರು ಯಾರು? ಕಂಡವ್ರು ಯಾರದ್ರಿ? ಹ್ಞೂ ಅನ್ನೋದು ಬೇಡ, ಕಂಡವ್ರ ಅದ್ರನ್ನ ಯಾರ್ರಿ?
ನಮ್ ಆಯ್ತು, ಸುಮ್ ಕೊಡ್ರಿ, ನಾವು ಮಾತಾಡ್ತೇವೆ. ಆಯ್ತಿಲ್ಲ? ನೀ Amogi ಬೀರ್ದೇವ್ರದು ಮಾಳಿಂಗ್ರ ಅಂತ ಹಾಡ್ದಿ, ನೀ ನೋಡಿ ಬಂದಿ ಇಲ್ಲಿ ತನಕ ಹೇಳ, ನೀ ಕಂಡು ಬಂದಿ, ನೀ ನೋಡಿ ಬಂದು ಹಾಡ್ದೆ, ಹಂಗ ಹಾಡ್ದಿ.
ಯಾವ ಎಲ್ಲಿ ನೋಡ್ರಿ, ನಾ ಮೊದಲು ಕೇಳಿದ್ದೀನಿ ನಿಮ್ಗ, ಮೊದಲು ಕೇಳೋಣ ನಾ ನಿಮ್ಗ, ಮೊದಲ್ ನಾ
ಹೇಳಿ ಕಂಡಿ
ನೀ ಮಾಡಿದ ನೀ ಮುತ್ತ ಮಾಡಿದ
ಕೇಳಿ, ನೀವು ಇದೇ ಮಾತು ಮೊದಲು ಕೇಳ್ಬೇಕಾಗಿತ್ತು ನಾ ಹೇಳ್ತಿದ್ದ. ಹಾ, ಇದೇ ಮಾತು ನೀವು ಮೊದಲು ಕೇಳ್ಬೇಕಾಗಿತ್ರಿ.
ಅಲ್ಲ, ನೀ ನೋಡಿ ಬಂದು ಹಾಡ್ದೆ, ನೋಡ್ಲಾರ್ದೆ ಹಾಡ್ದೆ.
ಈ ಮಾತು ನೀವು ಮೊದಲು ಕೇಳ್ಬೇಕಾಗಿತ್ತು ನನಗ. ಹಾ, ವಾದನ ಹಾಕಿಲ್ರಿ ನಾ. ನೋಡ್ರಿ,
ಇವತ್ತು ಏನೋ ಇತಿಹಾಸ ಇಲ್ಲ.
ನಾ ಏನ್ ಲೌಕಿಕದಾಗ ಹೇಳಿನ್ರಿ, ಲೌಕಿಕದಾಗ ಪುರಾಣದಾಗ ಸಾವಿರ ತರ್ತೇವು. ಪುರಾಣ ನಂಬಲ್ಲಂದಾರ ಅವರು, ಪುರಾಣ ನಂಬಲ್ಲಂದಾರ. ಈ ಪುರಾಣದಿಂದ ಯಾಕೆ ಹೇಳ್ತಾರ?
ಪುರಾಣ ನಂಬಲ್ ಅಂದ್ರಲ್ಲ, ಪುರಾಣ ನಂಬಲ್ ಅಂದವ್ರು, ಪುರಾಣ ನಂಬಲ್ ಅಂದವ್ರಿ ಅವ್ರಿ.
ಮ ಹೇಳುದು ನಮ್ಮಲ್ಲಿ ಬಾಯಿಲಿ ಹೇಳತ್ತೀವಲ್ಲ.
ಹಾ, ಅಲ್ಲಿ ಪುರಾಣ ನಂಬಲ್ ಅಂದಾರಲ್ಲ,
ಆರ್ತಿ ಆರ್ತಿ ಅನ್ಬೇಡ, ಬಂದ ಇದೆಯಲ್ಲ ಅದಕ್ಕ.
ಎಲ್ಲಿಲ್ರಿ ಪುರಾಣ ನಂಬಲ್ ಅಂದಿರಲ್ಲ, ಪುರಾಣ ಅಂದ್ಯಾಕ ಪುರಾಣ ನಂಬಲ್ ಅಂದಿರಿ ನೀವು? ಹಾ, ಪುರಾಣ ಪುರಾಣ ನಂಬಲ್ ಅಂದಾರ. ಹಾ,
ಅಲ್ಲಪ್ಪ, ಜಗತ್ ಜಗತ್ತು ತುಂಬಾ ಮೈಮಂತಕ ಮಾಳಿಂಗರಾಯಿಗ ಮುಂಡಾಸ್ ಕೈಲಾಸದಿಂದ ಬರ್ತದಂತೇಳಿ ಶ್ರುತಿ ಎಲ್ಲರೂ ನಂಬುತ್ತೇವಿಲ್ಲ.
ಆಯ್ತು ಆಯ್ತು ಆಯ್ತು.
ಗಂಡಾರ ಯಾರು?
ಅಲ್ರಿ, ಪುರಾಣ ನೀವು ನಂಬಲಂದಿಲ್ಲ, ಪುರಾಣ ನೀವು ನಂಬಲಂದ್ರಿ, ಪುರಾಣ ಅಂದ್ಯಾಕ ಹೇಳ್ತೀರಿ?
ಗಂಡ ಎಲ್ಲ ಪುರಾಣ ಅದಕ್ಕೆಲ್ಲ ಪುರಾಣ ಮುಂಡಾಸ್ಕ.
ಮ ಈಗ ಪುರಾಣ ಹೇಳತ್ತೀರಿ ನೀವು. ಏ, ಪುರಾಣ ನಂಬಲಂದ್ರಿಲ್ಲ.
ಕೈಲಾಸದಲ್ಲಿ ಸಾಧು ಅನಸಿದ.